ಸುಮಾರು ವರ್ಷಗಳಿಂದ ಕೂಡಿಟ್ಟಿದ್ದಂತ ದುಡ್ಡು ಯಾವ ತರ ಸುಟ್ಟೋಗಿದೆ ಇಲ್ಲಿ ನೋಡಿ.
ಅರ್ಧ ಭಾಗ ಬೆಂದಾಯ್ತು.
ಇಲ್ಲಿ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ನೋಡಿ ಈ ತರ ಸುಟ್ಟೋಗಿದೆ. ನೋಡಿದ್ರೆ ಪಾಪ, ಅಯ್ಯೋ ಅಯ್ಯೋ.
ಕಂಬಳ ಕೂಲಿ.
ಚಿನ್ನನೂ ಸುಟ್ಟೋಯ್ತಾ? ಅದ್ ಸಿಕ್ಕಿಲ್ವಾ?
ಸಿಕ್ಕದ್ರೆ ಇಷ್ಟು ಇದಕ್ಕಿಂತ ಜಾಸ್ತಿ ಬೆಂದೋಗಿದೆ. ಎತ್ತಿದವ್ರು ನಾವೇನೆ. ಒಮ್ಮನೆ ನಂಗೆ ಹೇಳ್ತು, ನಾವು ಹಾಸಿಗೆ ಅಡಿಲಿ ಎತ್ಕೊ ಬಂದು ಹಾಸಿಗೆ ಮಂಚಾಗಿದ್ದಲ್ಲಿ ಬೆಂದೋಗಿತ್ತು. ಅದ್ರಲ್ಲಿ ಒಂದು ಪೆಟ್ಟಿ ಇದೆ, ಚಿಕ್ಕ ಪೆಟ್ಟಿ.
ಓ, ಕರೆಕ್ಟ್. ಅಲ್ಲಿ ಹಾಸಿಗೆ ನಾನು ನೋಡಿದೆ ಅಲ್ಲಿ. ಹಿಂದೆ ಕಾಣಿಸ್ತಾ ಇದೆಯಲ್ಲ, ಈ ಮನೆಯಲ್ಲಿ ನಮ್ಮೂರಲ್ಲಿ ಒಬ್ರು ಅಜ್ಜಿ ಇದ್ರು ಪಾಪ, ಒಂದು ವೃದ್ಧ ಅಜ್ಜಿ ಇದ್ರು. ಆ ಅಜ್ಜಿ ಮನೆ ಇವತ್ತು ಕೂಲಿಗೆ ಹೋಗಿರೋ ಒಂದು ಸಂದರ್ಭದಲ್ಲಿ ಆ ಬೆಂಕಿ ಹತ್ತಿ ಉರಿದೋಗಿದೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಎಲ್ಲ ಉರಿದ ಮೇಲೆ ಊರವರೆಲ್ಲ ಬಂದು ಈ ಒಂದು ಬೆಂಕಿನ ಆರಿಸಿದ್ದಾರೆ. ಆದ್ರೂ ಮನೆ ಒಳಗಿದ್ದಂತಹ ಎಲ್ಲಾ ಸಾಮಾನುಗಳು ಆಲ್ಮೋಸ್ಟ್ ಬೆಂದು ಬೂದಿ ಆಗೋಗಿದೆ. ಒಳಗಡೆ ಯಾವ ತರ ಇದೆ ನೋಡೋಣ ಬನ್ನಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಳಗಡೆ ಎಲ್ಲ ಬೆಂಕಿನ ಆರಿಸ್ಬೇಕಾದ್ರೆ ಎಲ್ಲ ಆಲ್ಮೋಸ್ಟ್ ಬಿದ್ದೋಗಿದೆ ಕೆಳಗಡೆಗೆಲ್ಲ. ಸೊ ಇಲ್ಲಿ ನೋಡಿ ಪಾಪ, ಇದು ಆ ಅಮ್ಮ ಯೂಸ್ ಮಾಡ್ತಿದ್ದಂತಹ ಒಂದು ಪೆಟ್ಟಿ. ಏನೇನ್ ಇಟ್ಟಿದ್ರು ಎಲ್ಲ ಸುಟ್ಟು ಬೂದಿಯಾಗಿದೆ. ಅವರಿಗೆ ಗ್ಯಾಸ್ ಅಲ್ಲಿ ಅಡುಗೆ ಮಾಡೋದಕ್ಕೂ ಕೂಡ ಬರ್ತಾ ಇರ್ಲಿಲ್ಲ. ಸೊ ಅವ್ರು ಇಲ್ಲಿ ನೋಡಿ, ಆ ಸೌದೆಗಳನ್ನ, ಏನೇನ್ ಪುಳ್ಳೆ ಸೌದೆಗಳ ಸಿಗ್ತಾ ಇದ್ವೋ ಅದನ್ನೇ ತಗೊಬಂದು ಇದರಲ್ಲಿ ಅಡುಗೆ ಮಾಡ್ಕೋತಾ ಇದ್ರು. ಅದು ಕೂಡ ಎಲ್ಲ ಸುಟ್ಟಿ ಬೂದಿ ಆಗೋಗಿದೆ. ಇಲ್ಲಿ ನೋಡಿ, ಅವ್ರು ಯೂಸ್ ಮಾಡ್ತಿದ್ದಂತಹ ತಟ್ಟೆ, ಲೋಟ, ಗ್ಲಾಸ್ಗಳು, ಸೌಟಿಗಳು, ಏನೇನ್ ದಿನಸಿಗಳಿದ್ವು ಎಲ್ಲ ಇದೆ. ಇಲ್ಲಿ ನೋಡ್ರಿ ಪಾಪ, ಅಕ್ಕಿ ಇದು, ಅಕ್ಕಿ ಇದು ನೋಡಿ. ಇದೇನಿದು, ಮೈದಾನೋ ಕಡಲೆ ಕಡಲೆ ಹಿಟ್ಟು ಅನ್ಸುತ್ತೆ ಇದು. ಅಕ್ಕಿ ಎಲ್ಲ ಬೆಂದಿ, ಇದು ರವೆ ರವೆ ನೋಡಿ, ಅಕ್ಕಿ ರವೆ ಎಲ್ಲ ಅರ್ಬೆರ್ಕೆ ಸುಟ್ಟೋಗಿದೆ. ಇಲ್ಲಿ ನೋಡಿ, ಕಡಲೆ, ಹುಳ್ಳಿ, ಅಮ್ಮ ಯೂಸ್ ಮಾಡ್ತಿದ್ದಂತಹ ಬಟ್ಟೆಗಳಿವೆಲ್ಲ. ನೋಡಿ, ಅಮ್ಮ ಯೂಸ್ ಮಾಡ್ತಿದ್ದಂತಹ ಸೀರೆಗಳು, ರವಕೆಗಳು ಎಲ್ಲ, ಬಟ್ಟೆಗಳೆಲ್ಲ ಸುಟ್ಟೋಗಿದೆ. ಇಲ್ಲಿ ನೋಡಿ, ಹಾಗೆ ಬಂದ ಒಳಗಡೆ ಇಲ್ಲಿ ನೋಡ್ತಾ ಇರ್ಬೋದು ಪಾಪ, ಆ ಅಮ್ಮ ಡೈಲಿ ಮಲಗ್ತಿದ್ದಂತಹ ಮಂಚ ಇದು. ಇಲ್ಲಿ ನೋಡ್ತಾ ಇದೀರಲ್ಲ, ಇದು ಅಮ್ಮ ಯೂಸ್ ಮಾಡ್ತಿದ್ದಂತಹ ಒಂದು ಮಂಚ ಇದು. ಇಲ್ಲಿ ನೋಡಿ, ಆಲ್ಮೋಸ್ಟ್ ಎಲ್ಲ ಹೊರಟೋಗಿದೆ, ಆಲ್ಮೋಸ್ಟ್ ಸುಟ್ಟೋಗಿದೆ. ಇಷ್ಟೇ ಒಂದು ಚಿಕ್ಕ ಮನೆಯಲ್ಲಿ ವಾಸವಾಗಿದ್ದಂತಹ ಆ ಅಮ್ಮ ಪಾಪ ಇವತ್ತು ಮನೆನೇ ಕಳ್ಕೊಂಡಿದ್ದಾರೆ. ಇಲ್ಲಿ ಬೇರೆ ಮನೆಗೆ ಹೋಗಿದ್ದಾರೆ ಅನ್ಬಿಟ್ಟು ಹೇಳಿದ್ರು ಈ ಊರವರು. ಸೊ ಈ ತರ ಆಗಿದೆ. ಅದು ನಮ್ಮೂರಲ್ಲಿ, ನಮ್ಮೂರ್ ಪಕ್ಕದಲ್ಲಿ ಇರೋಂತಹ ಒಂದು ಕಡೆ ಮನೆ ಇದು. ಊರಿಂದ ಸ್ವಲ್ಪ ಆಚೆ ಇರುವಂತಹ ಒಂದು ಕಡೆ ಮನೆ ಇದು. ಅದರಿಂದಾನೇ ಕರೆಕ್ಟ್ ಟೈಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಅಂದ್ರೆ ಬೆಂಕಿ ಹತ್ಕೊಂಡಿರೋದು ಆ ಸಮಯಕ್ಕೆ ಯಾರಿಗೂ ಸರಿಯಾಗಿ ಗೊತ್ತಾಗಿಲ್ಲ. ಊರವ್ರಿಗಾಗ್ಲಿ ಇಲ್ಲಿ ಅಕ್ಕಪಕ್ಕ ಇದ್ದವ್ರಿಗಾಗ್ಲಿ ಕರೆಕ್ಟ್ ಟೈಮ್ಗೆ ಗೊತ್ತಾಗಿಲ್ಲ. ಒಂದು ಆ ಇನ್ ಟೈಮ್ಗೆ ನಾವು ಬಂದು ಆ ಬೆಂಕಿನ ನನ್ಸಿದ್ರೆ ಇಷ್ಟೊಂದೆಲ್ಲ ಹಾಳಾಗ್ತಾ ಇರ್ಲಿಲ್ಲ. ಯಾರು ನೋಡಿಲ್ವಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಒಂದು ಅವಾಂತರ ಆಗೋಗಿದೆ.
ಹಾ, ಏನು ಮಾಡಕ್ಕಾಗಲ್ಲ. ನೋಡಿದ್ರೆ ಪಾಪ ಹೊಟ್ಟೆ ಉರೀತೆ. ಈ ಸಾಮಾನುಗಳನ್ನೆಲ್ಲ ನೋಡಿದ್ರೆ ಪಾಪ ಆ ಅಜ್ಜಿ ಯೂಸ್ ಮಾಡ್ತಿದ್ದಂತಹ ಸಾಮಾನುಗಳು, ಇಲ್ಲಿ ಅವರ ಮಲಗ್ತಿರೋಂತಹ ಮಂಚ, ಅವರ ಬಟ್ಟೆಗಳು, ಅವ್ರ ದಿನಸಿ ಐಟಮ್ಗಳು ಎಲ್ಲ ನೋಡಿದ್ರೆ ಪಾಪ ಹೊಟ್ಟೆ ಉರಿಯುತ್ತೆ. ನೀವು ಕೇಳ್ಬೋದು ಇಲ್ಲಿ ಬೆಂಕಿ ಹೆಂಗ್ ಬೀಳ್ತು ಅಂದ್ಬಿಟ್ಟು ಮನೆಗೆ. ಆ ಅಜ್ಜಿ ಇವತ್ತು ಬೆಳಿಗ್ಗೆ ತಿಂಡಿ ಮಾಡ್ಬೇಕಾದ್ರೆ ಆ ತಿಂಡಿ ಮಾಡ್ಬಿಟ್ಟು ಆ ಒಂದು ಬೆಂಕಿನ ಫುಲ್ ನನ್ಸಿರ್ಲಿಲ್ವಂತೆ, ಅಂದ್ರೆ ಆ ಬೆಂಕಿನ ಆರ್ಸಿರ್ಲಿಲ್ಲ. ಆ ಒಂದು ಬೆಂಕಿ ಹಾಗೆ ಕಿಡಿ ಕತ್ಕೊಂಡು ಕತ್ಕೊಂಡು ಇಡೀ ಮನೆನೇ ಸುಟ್ಟು ಭಸ್ಮ ಮಾಡ್ಬಿಟ್ಟಿದೆ. ಇಲ್ಲಿ ಹಾಗೆ ಬಂದ್ರೆ ಇಲ್ಲಿ ನೋಡಿ, ಕೆಳಗಡೆ ಹಂಚು ಗಳುಗಳೆಲ್ಲ ಕಸ್ದು ಕೆಳಗಡೆ ಬಿದ್ದಿದೆ. ಇಲ್ಲಿ ನೋಡ್ತಾ ಇದೀರಲ್ಲ, ಈ ಗೋಡೆಯಿಂದ ಮುಂದ್ಗಡೆ ಇಷ್ಟೊತ್ತು ನೋಡಿದ್ವಲ್ಲ, ಆ ಮನೆ ಮತ್ತೆ ಪಕ್ಕದ ಮನೆ ಅಷ್ಟು ಸುಟ್ಟೋಗಿದೆ. ಅದ್ರಿಂದ ಈ ಕಡೆ ಇರುವಂತಹ, ನಾನು ಹೇಳದ್ನಲ್ಲ ಜಾಯಿಂಟ್ ಮನೆಗಳು ಅಂದ್ಬಿಟ್ಟು, ಅದ್ರಿಂದ ಈ ಕಡೆಗೆ ಇರುವಂತಹ ಮನೆ ಇದು. ಇಲ್ಲಿ ನಾವ್ ಏನನ್ನು ಮುಟ್ಟೋದಕ್ಕೂ ಭಯ, ಕಸ್ತಿ ಕೆಳಗಡೆ ಬಿದ್ದೋಗ್ಬೋದು ಇದು. ಸೊ ಇದು ಸ್ವಲ್ಪ ಡೇಂಜರ್ ಇದು. ಓಕೆ, ಹೊರಗಡೆ ಹೋಗೋಣ ನಡ್ರಿ.
ಇದು ಪೂರ್ತಿ ಇಲ್ಲಿಗೆ ಹೊರಟೋಗೋದು, ಪೂರ್ತಿ ಕೇರಿ ಇನ್ನೊಂದ್ ಸ್ವಲ್ಪ.
ಹೆಂಗಾಯ್ತದ ಅದು ಹೇಳಿ.
ಅದು ಇವ್ರು ಏನ್ ಮಾಡೋರು ಅಂದ್ರೆ ಬೆಂಕಿ ಆಕಸ್ಮಿಕವಾಗಿ
ಕಾಣಿಸಲ್ಲ.
ಬೆಂಕಿ ಏನ್ ಮಾಡೋದೆ ಇವರು, ಒಲೆ ಕೆಟ್ಟೋಗದೆ ಅನ್ಬಿಟ್ಟು ಕೆಡ್ಸ್ಬಿಟ್ಟು ಹೋಗವ್ರೆ. ಆಕಸ್ಮಿಕವಾಗಿ ಅದು ಸ್ವಲ್ಪ ಕಿಡಿ ಇದ್ದು, ಹಂಗೆ ಮನೇಲಿ ಸೌದೆ ಇದ್ದು, ಸೌದೆ ಗಿೌದೆ ಎಲ್ಲ ಇದ್ದು ಹಂಗೆ ಸ್ಟಾರ್ಟ್ ಆಗ್ಬಿಟ್ಟದೆ.
ಓ, ಬೆಳಿಗ್ಗೆ?
ಆಮೇಲೆ ಬೆಳಗ್ಗೆ ಇವ್ರಿಗೆ ಗೊತ್ತೇ ಇಲ್ಲ. ಆಮೇಲೆ ನಾ ಬರ್ತೀನಿ ಊಟ ಕೊಡಕ್ಕೆ ಅನ್ಬಿಟ್ಟು ಬರ್ತೀನಿ, ಹೊಗೆ ಆಡ್ತಾ ಇದೆ. ಆಮೇಲೆ ನಾವು ಊಟನೂ ಕೊಡ್ಲಿಲ್ಲ, ಊಟ ಇಟ್ಬಿಟ್ಟದೆ. ಸ್ಟಾರ್ಟ್ ಬಂದು ಪಾಪ ಅವರ ಆಳು ಗುರುಸ್ವಾಮಿ ಮಾಸ್ಟರ್ ಆಳು.
ಬೆಂಕಿ ಕತ್ತಿರುವಾಗ ಇಲ್ಲಿ ಯಾರು ಅಕ್ಕಪಕ್ಕ ಜನಗಳಿರ್ಲಿಲ್ವಾ?
ಇದ್ರು, ಇದ್ರು, ಅವ್ರ ಕೈಲಿ ನುಗ್ಗಿ ಕೆಡ್ಸಕ್ ಆಗ್ಲಿಲ್ಲ. ಇಲ್ಲೆಲ್ಲ ಇದ್ರು, ಅವ್ರಿಗೆ ಭಯ. ಆಮೇಲೆ ಏನಿದು ಬಡಾರ್ ಬಡಾರ್ ಸಿಡಿಯೋದು. ಆಮೇಲೆ ನಾನು ನೋಡಪ್ಪ ಇಷ್ಟಕ್ಕೆ ಓದೋದೋಯ್ತು, ಇದನ್ನ ಕೆಡ್ಸಿ ಅನ್ಬಿಟ್ಟದೆ. ಎಲ್ಲಾನು ಕೆಡ್ಸಿ ರೆಡಿ ಮಾಡೋದ್ರೊಳಗೆ ಸುಮಾರು ಇದೇ 2 ಗಂಟೆ ಆಗೋಯ್ತು. ಈ ಮನೆ ನೀರು, ಆ ಮನೆ ನೀರು, ಎರಡು ಮನೆ ನೀರು ತೀರೋಯ್ತು. ಇಲ್ಲದ್ರೆ ಮನೆ ಪೂರ್ತಿ ಕೇರಿ, ಇನ್ನು ಗಾಳಿ ಏನಾದ್ರು ಬೀಸ್ಬಿಟ್ಟಿದ್ರು ಕ್ಲೋಸ್ ಮನೆ.
ಅದೇ.
ಈ ಕೇರಿನೇ ಹೊರಟೋಗೋದು, ಊರೇ ಬೆಂದೋಗೋದು.
ಇದೊಂಥರ ಜಾಯಿಂಟ್ ಎಲ್ಲ ಒಂದ್ ಪಕ್ಕ ಪಕ್ಕ ಮನೆ ಜಾಯಿಂಟ್ಗಳಲ್ವಾ?
ಜಾಯಿಂಟ್, ಹೌದು.
ಅದು ಎಣ್ಣೆ ಅಲ್ವಾ, ಮ್ಯಾಲ್ ಕಾರ್ದಾಗ ಎಣ್ಣೆ ಕತ್ಕತ್ತದೆ, ಎಣ್ಣೆ ಅಲ್ವಾ ಅದು? ಕೊಬ್ಬರಿ.
ಗ್ಯಾಸ್ ಇದ್ದಿದ್ರೆ ಕ್ಲೋಸ್, ಇಲ್ಲಿ ಪೂರ್ತಿ ಮನೆ ಬೆಂದೋಗ್ಬಿಡೋದು.
ಕೊಬ್ಬರಿ. ಗ್ಯಾಸ್ ಇದ್ರೆ ಗ್ಯಾಸ್ ಇಲ್ದೆ ಹೋಯ್ತು.
ಗ್ಯಾಸ್ ಇಲ್ದೇ ಹೋಯ್ತು ಸದ್ಯ.
ಓ, ಎಲ್ಲ ಸುಟ್ಟೋಗಿದ್ದಾ?
ಎಲ್ಲ ಹೋಯ್ತು.
ಹಾ.
ಎಲ್ಲ ಬೆಂದೈತು.
ಆಕಸ್ಮಿಕವಾಗಿ ಕೆಂಡ ಉಳ್ಕೊಂಡಿತ್ತು.
ಮನೆ ಎಲ್ಲ, ಮನೆ ತಗೋ, ಪಾತ್ರೆ ಎಲ್ಲ.
ಏ, ಇದೆಲ್ಲ ಕೊಡ್ತಾರೆ, ವಾಪಸ್ ಕೊಡ್ತಾರೆ ಅನ್ಸುತ್ತೆ.
ಕೊಡ್ಬೇಕು.
ಹಾ?
RBI ಅಲ್ವಾ?
ಹ್ಮ್.
ಆಮೇಲೆ ಪೊಲೀಸ್ನವ್ರ ಇದ್ ಮಾಡ್ಬೇಕೇನೋ ಅನ್ನೋ.
ಹಾ, ಒಂದು ಕೊಡ್ಬೇಕು. ಕೊಡ್ತಾರೆ, ಕೊಡ್ತಾರೆ. ಇದೆಲ್ಲ ಎಷ್ಟಿದ್ದ ಅಷ್ಟು ಕೊಡ್ತಾರೆ ಬಿಡಿ.
ಅಮೌಂಟ್ ಮಾಡ್ಬೇಕು ಒಟ್ಟಿನಲ್ಲಿ.
ನೀವ್ ಇರ್ನಿಲ್ವಮ್ಮ?
ಕೆಲ್ಸಕ್ಕೆ ಹೋಗಿದ್ ಪಾಪ.
ಹಾ, ನೀವು ಕೆಲ್ಸಕ್ಕೆ ಹೊರಟೋಗಿದ್ರಿಯಾ?
ಕೆಲ್ಸಕ್ಕೆ ಹೋಗಿದ್ದು.
ನನ್ ಕಷ್ಟ ಮಾಡಿದ್ರೆ ಬರ್ಲಿ ಶಿವ, ನನ್ ಕಷ್ಟ ಮಾಡಿದ್ರೆ.
ಏನಿಲ್ಲ ಬಿಡಮ್ಮ, ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಸುಮಾರು ವರ್ಷಗಳಿಂದ ಕೂಡಿಟ್ಟಿದ್ದಂತ ದುಡ್ಡು ಯಾವ ತರ ಸುಟ್ಟೋಗಿದೆ ಇಲ್ಲಿ ನೋಡಿ.
ಅರ್ಧ ಭಾಗ ಬೆಂದಾಯ್ತು.
ಹಾ?
ಬೆಂದಾಯ್ತು, ಜಾಸ್ತಿ ಬೆಂದಾಗಲ್ಲ.
ಇದು ಸಿಕ್ಕಿರೋದಿಷ್ಟು, ಫುಲ್ ಬೆಂದೋಗಿರೋದ್ ಜಾಸ್ತಿ.
ಇಷ್ಟು
ಇಲ್ಲಿ ನೋಡ್ರಿ, ಎಲ್ಲ ಆಲ್ಮೋಸ್ಟ್ ನೋಡಿ ಈ ತರ ಸುಟ್ಟೋಗಿದೆ. ನೋಡಿದ್ರೆ ಪಾಪ, ಅಯ್ಯೋ ಅಯ್ಯೋ. ಏನ್ ಇದನ್ನೆಲ್ಲ ನೋಡ್ಬಿಟ್ಟು ಅಜ್ಜಿ ಏನೋ ತುಂಬಾ ಶ್ರೀಮಂತರು ಅಂತ ಅನ್ಕೋಬೇಡಿ. ಅಜ್ಜಿ ತುಂಬಾ ಬಡವ್ರೆ. ಅವ್ರು ದಿನ ಕೂಲಿ ಕಂಬಳ ಮಾಡ್ಬಿಟ್ಟು ಸೇರ್ಸಿದಂತ ದುಡ್ಡಿದು. ಅಮ್ಮ, ಡೈಲಿ ಹೋಯ್ತಾ ಇದ್ರ ಕೂಲಿಗೆ?
ಡೈಲಿ ಹೋಯ್ತಿದ್ಯಪ್ಪ, ಡೈಲಿ ಹೋಯ್ತಿದ್ವಿ. YAP ದುಡ್ಡು, ಗೃಹಲಕ್ಷ್ಮಿ ದುಡ್ಡು ಎಲ್ಲ ಬರ್ತದೆ.
ಓ, ಇವಾಗ ಗೃಹಲಕ್ಷ್ಮಿ ದುಡ್ಡು, YAP ದುಡ್ಡೆಲ್ಲ ಬರ್ತಿತ್ತಲ್ಲ, ಅದೆಲ್ಲ ಸೇರ್ಸ್ಕೊಂಡಿದ್ರಿ?
ಎಲ್ಲ ಸೇರಿಸ್ಕೊಂಡಿದ್ವಿ.
ಹಾ. ಬುಡಿ, ಅಳ್ಬೇಡಿ. ಅದೇ ಬ್ಯಾಂಕ್ ಕೊಟ್ರೆ ಕೊಡ್ತಾರೆ, ಅದಕ್ಕೆಲ್ಲ ಅಳಕ್ ಹೋಗ್ಬೇಡಿ, ಕೊಡ್ತಾರೆ, ಏನಿಲ್ಲ. ಇವತ್ತು ಕೂಲಿ ಹೊರಟೋಗಿದ್ರ ನೀವು?
ಕಣವ್ವ. 9 ಗಂಟೆಗೆ ಹೊಂಟೋಗಿದ್ವಿ. ಒಂದು ವಾರಗ ನಂಗೆ ಗೊತ್ತಾಯ್ತು ಕಣವ್ವ. ಏನು ನನ್ ಸತ್ತಂತ ಕಾಲ್ಕೆ ಯಾರೋ ಎತ್ಕೊಳ್ಳಿ ಅಂತ ಸಂಪಾದನೆ ಮಾಡ್ಕೊಂಡಿದ್ದೆ ಕಂಬಳ ಕೂಲಿಗೆ.
ಶಿವದು ಬೆಂಗಳೂರು ಬ್ಯಾಂಕ್ ಹಾಕ್ರೆ RBIಗೆ ಬರ್ತದೆ ಇದು.
ಬರ್ತೆ ಬರ್ತೆ.
ಇವೆಲ್ಲ ನಂಬರ್ ಇಲ್ಲ, ಕಟ್ಟಾಗದೆ ಇವೆಲ್ಲ ನೋಡಿ, ಇವೆಲ್ಲ ಏನೂ ಆಗಿಲ್ಲ.
ಇದು RBI ಹಾಕ್ಬೇಕು ಅಥವಾ ಇಲ್ಲಿಗೆ ಸ್ಟೇಟ್ ಬ್ಯಾಂಕ್ಗೆ ಹಾಕ್ಬೋದು ಅನ್ಸುತ್ತೆ.
ಸ್ಟೇಟ್ ಬ್ಯಾಂಕ್ ಆಗಿಲ್ಲ. ಅದು ತಟ್ಟಲ್ಲ ಅವರು.
ಸ್ಟೇಟ್ ಬ್ಯಾಂಕ್ ಆಗಲ್ವಂತೀಯಾ?
ಆಗಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು.
ಹಾ ಹಾ.
ಬೆಂಗಳೂರಿಗೆ.
RBI bank.
ಹ್ಮ್, RBI ಹಾಕ್ ಅನ್ಸುತ್ತೆ. ನಂಬರ್ಗಳು ಕಾಣಿಸ್ತಾ ಇದೆ. ಇದೊಂದು ನಂಬರ್ ಇದ್ರೆ ಸಾಕು ಅಂತ ನಾನು ಎಲ್ಲೋ ವಿಡಿಯೋದಲ್ಲಿ ಕೇಳ್ಪಟ್ಟಿದ್ದೆ. ಬಟ್ ಎಲ್ಲದ್ರಲ್ಲೂ ನಂಬರ್ಗಳು ಇದಾವೆ.
ನಂಬರ್ ಇದ್ರೆ ಕೊಟ್ಟರಂತಿಲ್ಲ.
ಹೋಗ ಹೋಗಲಿ ಶಿವು. ಅವಕ್ಕೆ ನಂಬರ್ ಯಾವ್ದು ಇದ್ದಾವ ಅವನ್ನ ಈಗ ಕಲೆಕ್ಷನ್ ಮಾಡಿ.
ಅದೇ. ಚಿನ್ನನೂ ಸುಟ್ಟೋಯ್ತಾ? ಅದ್ ಸಿಕ್ಕಿಲ್ವಾ?
ಅವಾಗ ನುಣ್ಣಿಗೆ ಕರ್ಕೋಗಲ್ಲ.
25 ಗ್ರಾಮ್ ಚಿನ್ನ. ದುಡ್ಡು ಒಟ್ಟು ಎಷ್ಟಿತ್ತಂತೆ?
ಅವ್ರು ಲೆಕ್ಕ ಗೊತ್ತಿಲ್ಲ, ಸುಮ್ಮನೆ ತಕ ಬರೋದು, ಗೇಯೋದು, ಸೇರ್ಸೋದು ಅಷ್ಟೇನೆ.
ಕೂಲಿಗೆ ಹೋಗೋದು.
ಕೂಲಿಗೆ ಹೋಗೋದು, ಕೂಲಿಗೆ ಬಂದು ಕೂಡಿಡೋದು.
ಕೂಲಿಗೆ ಹೋಗೋದು, ಕೂಲಿಗೆ ಬಂದದ್ದು
YAP ಬಂತ ಅದನ್ನ ಕೂಡಿಡೋದು.
ಹಾಗಾಗಿ ಇದೆಲ್ಲ ಕೂಲಿ ದುಡ್ಡು.
ಕೂಲಿ ದುಡ್ಡು. ಇಕ್ಕಂದ್ರೆ ಇಷ್ಟು, ಇದಕ್ಕಿಂತ ಜಾಸ್ತಿ ಬೆಂದೋಗಿದೆ. ಎತ್ತಿದವರು ನಾವೇನೆ.
ಅದೇ ತಮ್ಮಯ್ಯ ಬೂದಿ ಆಗೋಗಿರೋದೇ ಜಾಸ್ತಿ ಅಂತ ಹೇಳ್ತೀರ ನೀವು.
ಜಾಸ್ತಿ. ಒಮ್ಮನೆ ನಂಗೆ ಹೇಳ್ತು, ನಾವು ಹಾಸಿಗೆ ಅಡಿಲಿ ಎತ್ಕೊ ಬಂದು ಹಾಸಿಗೆ ಮಂಚಾಗಿದ್ದಲ್ಲಿ ಬೆಂದೋಗಿತ್ತು. ಅದ್ರಲ್ಲಿ ಒಂದು ಪೆಟ್ಟಿ ಇದೆ, ಚಿಕ್ಕ ಪೆಟ್ಟಿ.
ಓ, ಕರೆಕ್ಟ್, ಅಲ್ಲಿ ಹಾಸಿಗೆ ನಾನು ನೋಡ್ದೆ ಅಲ್ಲಿ.
ಹಾ, ಮಂಚಾಗಿದ್ದಲ್ಲಿ ಬೆಂದೋಗಿದ್ದೀರ. ಪೆಟ್ಟಿ ಎಲ್ಲ ಎತ್ಕೊ ಬಂದ್ರು. ಪೆಟ್ಟಿ ತಗೊಂಡ್ಬಂದು ನಾನೇ ತಗೊಂಡು ತೂಕಿ ನಾನೇ ಓಪನ್ ಮಾಡಿದೆ.
ಹಾಸಿಗೆ ಅಡಿಲಿ ದುಡ್ಡು ಇಟ್ಟಿದ್ರಂತ.
ಹಾ, ಇಟ್ಟಿದ್ರು.
ಅಲ್ಲಿ ನೋಡಿದ್ರೆ ಅಲ್ಲಿ ಮಂಚ ಆ ತರ ಬೆಂದೋಗಿದೆ ಅಲ್ಲಿ.
ಎಲ್ಲ ಹಾಸಿಗೆ ಗೀಸಿಗೆ ಹಾಸಿಗೆ ಹಾಕಿದ್ರು, ದಿಂಬು ಎಲ್ಲ ಹಾಕಿದ್ರು, ಎಲ್ಲ ಬೆಂದೋಗಿದೆ. ಪುನಃ ಒಂದು ಕವರ್ಲಿ ಬ್ಯಾಗ್ ಅಲ್ಲಿ ಇಟ್ಟಿದ್ರು. ಅದು ಮಾತ್ರ ಸಿಕ್ತು. ಎಷ್ಟು, 35,000. ಒಂದು 35,000 ನೋಡಿ, ಇತ್ತಾಮ ದುಡ್ಡು. ಇದೆಲ್ಲ ಒಂದು 35,000. ಅರ್ಧ ಬೆಂದೋಗಿತ್ತು. ಪುನಃ 35,000.
ಈ ಕವರ್ ಹಾಕಿದ್ದು.
ಅಯ್ಯೋ, ಈ ತರ ಆಗ್ಬಾರ್ದು. ನೋಡಿದ್ರಲ್ಲ, ಅಜ್ಜಿ ದುಡ್ಡು ಎಲ್ಲ ಎಷ್ಟು ಬೆಂದೋಗಿದೆ ಅಂದ್ಬಿಟ್ಟು. ಎಷ್ಟೋ ವರ್ಷಗಳಿಂದ ಕೂಡಿಟ್ಕೊಂಡಿದ್ರಂತೆ ಅಜ್ಜಿ. ಅಂದ್ರೆ ಅಜ್ಜಿಗೆ ಬರ್ತಿದ್ದಂಥ YAP ದುಡ್ಡು, ಗೃಹಲಕ್ಷ್ಮಿ ದುಡ್ಡು, ಮತ್ತೆ ಅವರು ಡೈಲಿ ಕೂಲಿಗೆ ಹೋಯ್ತಾ ಇದ್ರು. ಒಂದಿನನೂ ಮಿಸ್ ಮಾಡ್ಕೊಳ್ದೆ ಕೂಲಿಗೆ ಹೋಯ್ತಾ ಇದ್ರು. ಕೂಲಿ ಕಂಬಳ ಮಾಡಿನೇ ಆ ದುಡ್ಡನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಇವಾಗ ಸ್ವಲ್ಪ ದಿನದಲ್ಲಿ YAP ದುಡ್ಡನ್ನೆಲ್ಲ ಬ್ಯಾಂಕಿಂದ ಮನೆಗೆ ತರ್ಸ್ಕೊಂಡಿದ್ರಂತೆ. ಬ್ಯಾಂಕಲ್ಲಿ ಇಡೋದು ಬೇಡ, ನಾನು ಮನೇಲೇ ಇಟ್ಕೋತೀನಿ ಅಂದ್ಬಿಟ್ಟು. ಆ ಸುಟ್ಟೋಗಿರೋ ದುಡ್ಡನ್ನೆಲ್ಲ ತಗೊಂಡೋಗಿ ಬೆಂಗಳೂರು RBI ಕೊಟ್ಟರೆ ವಾಪಸ್ ಕೊಡ್ತಾರೆ ಅಂದ್ಬಿಟ್ಟು ಹೇಳಿದ್ರು. ಆದರೂ ಅಲ್ಲಿ ಸೀರಿಯಲ್ ನಂಬರ್ ಇರಬೇಕಂತೆ. ಅಲ್ಲಿ ನೋಟ್ ಕೆಳಗಡೆ ಒಂದು ಸೀರಿಯಲ್ ನಂಬರ್ ಬರುತ್ತಲ್ಲ, ಆ ನಂಬರ್ ಇದ್ರೆ ಮಾತ್ರವಂತೆ ಕೊಡೋದು. ಏನೋ ಅಲ್ಲಿ ನಾನು ನೋಡೋದ್ ಪ್ರಕಾರ ಆಲ್ಮೋಸ್ಟ್ ಕೆಲವೊಂದು ನೋಟ್ಗಳಿಗೆ ಮಾತ್ರ ಸೀರಿಯಲ್ ನಂಬರ್ ಇದ್ವು, ಕೆಲವೊಂದು ಸಂಪೂರ್ಣ ಸೀರಿಯಲ್ ನಂಬರೇ ಬೆಂದೋಗಿ ಮಾಮೂಲಿ ನೋಟ್ ಪೂರ ಇತ್ತು. ಏನಾಗುತ್ತೆ ಏನೋ ಗೊತ್ತಿಲ್ಲ, ಎಷ್ಟು ಕೊಡ್ತಾರೋ ಏನೋ ಗೊತ್ತಿಲ್ಲ. ಆದರೆ ಅಜ್ಜಿ ಸದ್ಯಕ್ಕಂತೂ ಯಾವುದೇ ಕೆಲಸ ಮಾಡೋ ಒಂದು ಪರಿಸ್ಥಿತಿಲೂ ಇಲ್ಲ. ಪಕ್ಕದ ಮನೇಲಿ ಆಶ್ರಯ ಪಡಿತಿದ್ದಾರೆ. ಅವರು ನನ್ನನ್ನು ಕೇಳಿದ್ರು, ನಿಮ್ಮಿಂದ ಅಥವಾ ನಿಮ್ಮ ಚಾನಲಿಂದ ಏನಾದರೂ ಸಹಾಯ ಆದರೆ ಅಜ್ಜಿಗೆ ಮಾಡಿ ಅಂದ್ಬಿಟ್ಟು. ನಾನು ಅಲ್ಲೇ ಹೇಳ್ಬಿಟ್ಟೆ, ಅಣ್ಣ ನನ್ನ ಹತ್ರ ದುಡ್ಡಂತೂ ಇಲ್ಲ ನಿಜವಾಗ್ಲೂ. ನನ್ನ ಹತ್ರ ದುಡ್ಡು ಇಲ್ಲದೆ ಇರ್ಬೋದು, ಆದರೆ ನಾನು ಜನದ ಹತ್ರ ಕೇಳ್ತೀನಿ. ಅವರು ಎಷ್ಟಾಗುತ್ತೋ ಅವ್ರ ಕೈಯಲ್ಲಾದಷ್ಟು ಹಾಕ್ಸಿ ಎಲ್ಲನೂ ಕಲೆಕ್ಟ್ ಮಾಡಿ ನಿಮ್ಗೆ ತಂದು ಕೊಡ್ತೀನಿ ಅಂದ್ಬಿಟ್ಟು ಆ ಅಜ್ಜಿಗೆ ಹೇಳ್ಬಿಟ್ಟು ನಾನು ಬಂದಿದ್ದೆ. ಅಮ್ಮ, ಇವಾಗ ನಾನು ಇದು ಹಾಕ್ತೀನಲ್ಲ, ಅವಾಗ ನಿಮ್ದು ಅಕೌಂಟ್ ನಂಬರು ಅದನ್ನ ಹಾಕಿರ್ತೀನಿ. ಜನರು ನೋಡ್ತಾರಲ್ಲ, ಅವ್ರಿಗೆ ಆದಷ್ಟು ಅವ್ರ ಕೈಲಾದಷ್ಟು ನಿಮ್ಮ ಅಕೌಂಟ್ ಹಾಕ್ತಾರೆ. ಹಾ? ಆಯ್ತಾ? ನಿಮ್ಮ ಅಕೌಂಟ್ ನಂಬರು ಇದನ್ನ ಕೊಡಿ. ನಾನು
ಅಕೌಂಟ್ ನಂಬರ್ ಎಲ್ಲ ಎಲ್ಲ ಬೆಂದೋಯ್ತಲ್ಲವ.
ಅಕೌಂಟ್ ನಂಬರ್ ಬೆಂದೋಯ್ತಾ?
ಎಲ್ಲ ಬೆಂದೋಯ್ತು ಕವ.
ನೀವು ಅಟ್ಲೀಸ್ಟು 1 ರೂಪಾಯಿ ಕಳಿಸ್ಕೊಡಿ. ಇಲ್ಲಿ ಕೆಳಗಡೆ ಕಾಣ್ತಿರೋ ಒಂದು ನಂಬರಿಗೆ ಅಥವಾ ಇಲ್ಲಿ ಪಕ್ಕದಲ್ಲೇ ಸ್ಕ್ಯಾನರ್ ಇದೆ, ಯಾವುದಕ್ಕಾದ್ರು ಕಳಿಸಿ. ಜಾಸ್ತಿ ಏನು ಬೇಡ, ಕೇವಲ 1 ರೂಪಾಯಿ ಕಳಿಸಿ. ನೀವು ಎಲ್ಲೋ ದೇವಸ್ಥಾನಕ್ಕೆ ಹೋದಾಗ ಅಥವಾ ದೇವಸ್ಥಾನದಿಂದ ಹೊರಗಡೆ ಬಂದಾಗ ಭಿಕ್ಷುಕರಿಗೆ ಹಾಕ್ತಿರಲ್ಲ, ಆ 1 ರೂಪಾಯಿನ ನಾನು ಕಳಿಸ್ಕೊಡಿ. ನಾನು ಇದಕ್ಕೂ ಮುಂಚೆ ಯಾವತ್ತೂ ನಿಮ್ಮನ್ನು ದುಡ್ಡು ಕೇಳೋದಾಗಲಿ ಅಥವಾ ಯಾವುದೇ ಫಂಡ್ ಕಲೆಕ್ಟ್ ಮಾಡೋದಾಗಲಿ ಏನು ಕೇಳ್ಕೊಂಡಿಲ್ಲ. ಇದನ್ನು ಭಿಕ್ಷೆ ಅಂತನಾರು ಅಂದ್ಕೊಳ್ಳಿ. ದಯವಿಟ್ಟು 1 ರೂಪಾಯಿ ಡೊನೇಟ್ ಮಾಡಿ. ಆ 1 ರೂಪಾಯಿ ಆ ಅಜ್ಜಿಗೆ ಒಂದು ಏನಾದರೂ ಒಂದು ದಾರಿ ಮಾಡಿಕೊಡುತ್ತೆ ಅಂತ ನನ್ನ ಒಂದು ಭಾವನೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಕಳಿಸಿರ್ತೀರಲ್ಲ ಎಲ್ಲ ಅಮೌಂಟನ್ನು ಸೇರಿಸಿ ಒಂದು ಕಲೆಕ್ಟ್ ಮಾಡಿ ಆ ಅಜ್ಜಿಗೆ ಒಂದು ಸರ್ಪ್ರೈಸಾಗಿ ಆ ಹಣನ ಕೊಡೋಣ. ಓಕೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.